ಕೋಳಿ ಸಾಕಣೆಯಿಂದ ಹಿಡಿದು ಹೈನುಗಾರಿಕೆಯವರೆಗೆ ಎಲ್ಲವೂ ಕೃಷಿಯೊಂದಿಗೆ ಬೆರೆತು ಹೋಗಿರುವ ಎಲ್ಲ ಕಾಯಕದಲ್ಲೂ ಕೃಷಿಕ ಮಹಿಳೆಯರು ಸೈ ಎನಿಸಿಕೊಂಡಿದ್ದಾರೆ. ಅದೇ ರೀತಿ ಬೆಳ್ತಂಗಡಿಯ ಮಹಿಳೆಯರ ತಂಡ ಬಾಳೆ ತೋಟ ನಿರ್ಮಿಸಿ ಯಶಸ್ಸು ಗಳಿಸಿದ್ದಾರೆ. ಬೆಳಾಲು ಗ್ರಾಮದ ಕಸ್ತೂರ್ಬಾ ಸಂಜೀವಿನಿ ಸ್ವಸಹಾಯ ಸಂಘದ ಸದಸ್ಯರೇ ಈ ಮಾದರಿ ಬಾಳೆ ತೋಟ ನಿರ್ಮಿಸಿದವರು. ಸಂಘದಲ್ಲಿ ಒಟ್ಟು 10 ಮಂದಿ ಸದಸ್ಯರಿದ್ದು, ಅದರಲ್ಲಿ 7 ಮಂದಿ ಸದಸ್ಯರು ಒಟ್ಟು ಸೇರಿ ಈ ಹಚ್ಚ ಹಸಿರಾಗಿ ಬೆಳೆದು ನಿಂತಿರುವ ಬಾಳೆ ತೋಟ ನಿರ್ಮಾಣ ಮಾಡಿದ್ದಾರೆ.
ಪಂಚಾಯತಲ್ಲಿ 32 ಸಂಘಗಳಿವೆ. ನಮ್ಮದ್ರಲ್ಲಿ 32 ಸಂಘದಲ್ಲಿ ಇದು ಕಸ್ತೂರ್ಬಾ ಸಂಜೀವಿನಿ ಸ್ವಸಹಾಯ ಸಂಘವು ಒಂದಾಗಿರುತ್ತದೆ. ಈ ಸ್ವಸಹಾಯ ಸಂಘದಲ್ಲಿ 10 ಜನ ಸದಸ್ಯರಿರ್ತೇವೆ. ಆ 10 ಜನ ಸದಸ್ಯರಲ್ಲಿ ನಮಗೆ ಇದು ಸಂಘ ಸ್ಟಾರ್ಟ್ ಆಗಿ 1 ವರ್ಷ 3 ತಿಂಗಳಾಗಿದೆ. ಆ 1 ವರ್ಷ 3 ತಿಂಗಳಲ್ಲಿ ನಮಗೆ GPLF ಅಂತ ಹೇಳ್ಕೊಂಡು ನಮಗೆ 75,000 ಸಹಾಯಧನ ಅಂತ ಬರ್ತದೆ. ಅದು ಸುತ್ತು ನಿಧಿ ಅಂತ ಹೇಳ್ತೇವೆ. ಆ ಸುತ್ತು ಸಹಾಯಧನ ಬಂದದ್ರಲ್ಲಿ ನಾವು ಅದು ಸ್ವ ಉದ್ಯೋಗಕ್ಕೆ ಮಾತ್ರ ಉಪಯೋಗ ಆಗ್ಬೇಕು ಅಂತ ನಮಗೆ ರೂಲ್ಸ್ ಇದೆ. ಆ ಸ್ವ ಉದ್ಯೋಗಕ್ಕೆ ಉಪಯೋಗ ಏನನ್ನು ಉಪಯೋಗ ಮಾಡುದು ಅಂತ ಆಲೋಚನೆ ಮಾಡಿದಾಗ ನನ್ನ ಸಂಘದಲ್ಲಿ ಬಂದು ಹೇಳಿದೆ, ಹೀಗೆ ಹೀಗೆ ಒಂದು ಉಂಟು, ನಾವು ಗುಂಪಿನವರೇ ಸೇರಿಕೊಂಡು ಏನಾದ್ರೂ ಮಾಡುವ, ಯಾವಾಗ್ಲೂ ನಮಗೆ ಹೇಳ್ತಾರಲ್ಲ ಏನಾದ್ರೂ ಮಾಡಿ ಸಾಧನೆ ಮಾಡಿ ಸಾಧನೆ ಮಾಡಿ ಅಂತ, ಇದರಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗ್ತದ ನೋಡೋಣ ಅಂತ ಹೇಳಿ ನಾನು ಹೇಳಿದೆ. ಆಯ್ತು, ಏನ್ ಮಾಡುದು ಅಂತ ಹೇಳುವಾಗ ನಮಗೆ ಒಂದು ಮನೆಯಲ್ಲಿ ಬಂದು ಹೇಳಿದಾಗ, ಹಸ್ಬೆಂಡ್ ಅಲ್ಲಿ ಹೇಳಿದಾಗ ಅವ್ರು ಹೇಳಿದ್ರು, ನಾನು ನಿಮ್ಗೆ ಐಡಿಯಾ ಕೊಡ್ತೇನೆ ಅಂತ. ಅದಕ್ಕೆ ಬಾಳೆ ತೋಟ ಮಾಡಿ, ಕೃಷಿ ಊರು ಆದ ಕಾರಣ ಬಾಳೆ ತೋಟ ಮಾಡಿ ನೋಡೋಣ ಅಂತಂದ್ರು. ಆಯ್ತು ಅಂತ ಹೇಳ್ಕೊಂಡು ಆ ದುಡ್ಡನ್ನು ಬಂದು ನಾವು ಬಾಳೆ ತೋಟಕ್ಕೆ ಅಂತ ಇನ್ವೈಟ್ ಮಾಡಿದ್ದೇವೆ. ಅದರಲ್ಲಿ ನಮಗೆ ಬಂದು ಸಂಘದಲ್ಲಿ ಹೇಳಿದೆ, ಆಯ್ತು ಒಪ್ಪಿಕೊಂಡ್ರು. ಅದಕ್ಕೆ ಜಾಗಕ್ಕೆ ಏನ್ ಮಾಡುದು, ಆಯ್ತು ಒಬ್ರು ಸಂಘದ ಸದಸ್ಯ ಕಮಲ ಅಂತ ಹೇಳ್ಕೊಂಡು ನಮ್ಗೆ 1.5 ಎಕರೆ ಜಾಗವನ್ನು ಕೊಟ್ರು. 1.5 ಎಕರೆ ಜಾಗಕ್ಕೆ ನಿಮ್ಗೆ ಏನ್ ಕೊಡ್ಬೇಕಂತ ಹೇಳಿ ನಮ್ಗೊಂದು ಇಷ್ಟು ಕೊಡಿ ಅಂತ ಹೇಳಿದ್ರು. ಇಷ್ಟಂತ ಒಂದು ಹಣ ಹೇಳಿ ಅಂತ ಹೇಳಿ 20,000 ಅಂತ ಹೇಳಿದ್ರು. ಆ 20,000ಕ್ಕೆ ಅವ್ರಿಗೆ ಒಪ್ಪಿಕೊಂಡೆವು. ಆ ಜಾಗದಲ್ಲಿ ಬೋರ್ ಇದೆ, ಕರೆಂಟ್ ಇದೆ, ಅದ್ರಲ್ಲಿ ಏನು ಪ್ರಾಬ್ಲಮ್ ನಮ್ಗೆ ಇಲ್ಲ. ಆಯ್ತು, ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಇನ್ನು ಮಧುರಾ ಎಂಬುವವರು ಈ ಸಂಘದ ಅಧ್ಯಕ್ಷರಾಗಿದ್ದು, ಹರಿಕ್ಷಾಣಿ ಕಾರ್ಯದರ್ಶಿಯಾಗಿದ್ದಾರೆ. ಭವ್ಯ, ಯಶೋಧ, ವನಿತಾ, ಸೀತಾಲಕ್ಷ್ಮಿ ಮತ್ತು ಕಮಲಾ ಎಂಬುವವರು ಸೇರಿ ವರ್ಷಕ್ಕೆ 20,000 ರೂಪಾಯಿಯಂತೆ 2.5 ಎಕರೆ ಜಮೀನು ಲೀಸ್ ಪಡೆದು ಬಾಳೆ ತೋಟ ನಿರ್ಮಾಣ ಮಾಡಿದ್ದಾರೆ. ಪಚ್ಚಬಾಳೆ ಮತ್ತು ನೇಂದ್ರ ಜಾತಿಯ ಬಾಳೆ ಗಿಡ ಬೆಳೆಯಲಾಗಿದೆ. 800 ಪಚ್ಚೆ ಬಾಳೆ ಗಿಡ ಹಾಕಿದ್ರೆ 700 ನೇಂದ್ರ ಜಾತಿಯ ಬಾಳೆ ಗಿಡ ಬೆಳೆಯಲಾಗಿದೆ. ಒಟ್ಟು 1500 ಬಾಳೆ ಗಿಡಗಳ ತೋಟ ನಿರ್ಮಿಸಲಾಗಿದೆ. ಈ ಬಾಳೆ ಕೃಷಿಗೆ 1.5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಲಾಗಿದೆ. ಇದರಲ್ಲಿ 75,000 ರೂಪಾಯಿ ಸಾಲವಾಗಿ ಸ್ವಸಹಾಯ ಸಂಘದಿಂದಲೇ ಪಡೆಯಲಾಗಿದೆ. ಉಳಿದ ಹಣ ಸದಸ್ಯರೇ ಒಟ್ಟು ಸೇರಿಸಿ ಬಾಳೆ ಕೃಷಿಗೆ ಹೂಡಿಕೆ ಮಾಡಿದ್ದಾರೆ.